ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ನಾವೊಂದು ಸ್ತೋತ್ರವನ್ನು ಕೇಳ್ತೀವಿ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂ ಚ ದೇಹಿಮೇ ಅಂತ. ವಿದ್ಯಾಧಿದೇವತೆ ಶಾರದೆಯ ತವರು ಎಂಬ ಶ್ರದ್ಧೆ ಇರಬಹುದು, ಅಮರನಾಥ ವೈಷ್ಣೋದೇವಿ ಕ್ಷೇತ್ರದ ಮೇಲಿನ ಭಕ್ತಿ ಇರಬಹುದು, ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂಬ ಹೆಗ್ಗಳಿಕೆ ಇರಬಹುದು. ಜಮ್ಮುಕಾಶ್ಮೀರ ಅಂದರೆ ಅದೊಂದು ಭಾವನಾತ್ಮಕ ಬೆಸುಗೆ. ಅಲ್ಲಿ ಸಂಭವಿಸಿರುವಂತಹ ಘೋರ ಭಯೋತ್ಪಾದನೆಯ ಇತಿಹಾಸದ ಕರಾಳ ಘಟನೆಗಳು ಎಂದಿಗೂ ದುಸ್ವಪ್ನವೇ ಆಗಿದ್ರೂ ಕೂಡ ಅಲ್ಲಿ ಪರಿಸ್ಥಿತಿ ಶಾಂತಯುತವಾಗಿದ್ದಾಗ ಪ್ರವಾಸಿಗರು ಎಲ್ಲವನ್ನೂ ಮರೆತು ಅಲ್ಲಿಗೆ ಭೇಟಿ ನೀಡ್ತಾರೆ. ಹೀಗಾಗಿಯೇ ಅಲ್ಲಿ ಟೂರಿಸಂ ಬೆಳವಣಿಗೆಗೆ ಉಳಿದ ಎಲ್ಲ ರಾಜ್ಯಗಳಿಂದಲೂ ಒಂದು ಬಗಸೆ ಹೆಚ್ಚೇ ಎನ್ನಿಸುವಷ್ಟು ಅವಕಾಶಗಳು ಇದೆ. ದುರದೃಷ್ಟವಶಾತ್ ಅವುಗಳನ್ನು ಉಳಿಸುವ ಯೋಗ್ಯತೆ ಬೇಡವೇ? ಕಾಶ್ಮೀರದಲ್ಲಿ ಈಗ ಪ್ರವಾಸಿಗರು ಭಯಭೀತರಾಗಿ ದಿಕ್ಕೆಟ್ಟು ನಿರ್ಗಮಿಸ್ತಾ ಇರುವುದನ್ನು ಕಂಡು ಅಲ್ಲಿನ ವ್ಯಾಪಾರಿಗಳು, ಟ್ರಾವೆಲ್ ಏಜೆಂಟರು, ರೆಸ್ಟೋರೆಂಟ್ ಮಾಲೀಕರು ನಿರಾಸೆಗೊಂಡಿದ್ದಾರೆ. ಆದರೆ ಕಾಶ್ಮೀರಿಗರು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಮನವರಿಕೆ ಮಾಡ್ಕೊಳ್ಬೇಕು, ಟೂರಿಸಂ ಮತ್ತು ಟೆರರಿಸಂ ಒಟ್ಟಿಗೆ ಇರಲು ಸಾಧ್ಯನಾ? ಸಾಮಾನ್ಯವಾಗಿ ಪ್ರವಾಸೋದ್ಯಮ ಇಲಾಖೆ ಅಂದರೆ ರಾಜಕಾರಣಿಗಳಿಗೆ ಅಷ್ಟಕ್ಕಷ್ಟೇ, ಅದರಲ್ಲೇನಿದೆ ಎಂಬ ತಾತ್ಸಾರ ಭಾವನೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಸ್ವತಃ ಅಲ್ಲಿನ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರೇ ಈ ಖಾತೆಯನ್ನು ತಮ್ಮ ಬಳಿ ಇಟ್ಕೊಂಡಿದ್ದಾರೆ. ಏಕೆಂದರೆ ಅದುವೇ ಕಣಿವೆ ರಾಜ್ಯದ ಆರ್ಥಿಕತೆಯ ಆಧಾರ ಸ್ತಂಭಗಳಲ್ಲಿ ಒಂದು. ಈಗ ಅದುವೇ ಹಠಾತ್ ನೆಲಕಚ್ಚಿದೆ. ಕಾಶ್ಮೀರಿ ಭಾಷೆಯಲ್ಲಿ ಪಹಲ್ಗಾಮ್ ಅಂದರೆ ಕುರಿಗಾಹಿಗಳ ಗ್ರಾಮ ಅಂತ ಅರ್ಥ. ಹಿಮಾಲಯದ ನಿಸರ್ಗ ರಮಣೀಯವಾದ ಹಳ್ಳಿಯ ಹುಲ್ಗಾವಲಿನಲ್ಲಿ ಆನಂದದಲ್ಲಿ ವಿಹರಿಸ್ತಾ ಇದ್ದಂತಹ, ಬೇಲ್ಪುರಿ ತಿಂತ ಕುಟುಂಬದೊಡನೆ ಸಂತಸದಲ್ಲಿದ್ದಂತಹ 26 ಅಮಾಯಕ ಪ್ರವಾಸಿಗರನ್ನ 5-6 ಮಂದಿ ಮತಾಂಧ ಭಯೋತ್ಪಾದಕರು ತಲೆಗೆ ಗುಂಡಿಟ್ಟು ಭೀಕರ ಹತ್ಯೆ ಮಾಡಿ ಕಾಡಿನ ನಡುವೆ ಪರಾರಿಯಾಗಿದ್ದಾರೆ. ಈ ಭಯೋತ್ಪಾದಕ ಕೃತ್ಯಕ್ಕೆ ಇಡೀ ದೇಶ ಆಘಾತಕ್ಕೀಡಾಗಿದೆ. ಉಗ್ರ ಪೋಷಕ ಪಾಕಿಸ್ತಾನದ ವಿರುದ್ಧ ಭಾರತ ರಾಜತಾಂತ್ರಿಕ ಯುದ್ಧವನ್ನೇ ಸಾರಿದೆ ಅಂತ ಹೇಳ್ಬೋದು. ನಾನು ಹೇಳ್ತಾ ಇದ್ದೀನಿ ರಾಜತಾಂತ್ರಿಕ ಯುದ್ಧ. ಉಗ್ರರ ಸಂಹಾರಕ್ಕೆ ಮಿಲಿಟರಿ ಕಾರ್ಯಾಚರಣೆ ನಡೆಯುವ ನಿರೀಕ್ಷೆ ಕೂಡ ಇದೆ. ಪಾಕಿಸ್ತಾನ ತನ್ನ ದುಷ್ಕೃತ್ಯಕ್ಕೆ ಬೆಲೆ ತೆರಬೇಕಾದ ಕಾಲ ಈಗ ಬಂದಿದೆ. ಆದರೆ ಎಲ್ಲಿ ಭಯೋತ್ಪಾದನೆ ಇರುತ್ತೋ ಅಲ್ಲಿ ಆರ್ಥಿಕತೆ ಕುಸಿತಕ್ಕೀಡಾಗಿ ಅರಾಜಕತೆ ಸೃಷ್ಟಿಯಾಗುವುದು ಖಚಿತ ಎಂಬುದಕ್ಕೆ ಅನೇಕ ಉದಾಹರಣೆಗಳಿದೆ. ಅದಕ್ಕೆ ಪಹಲ್ಗಾಮ್ನಲ್ಲಿ ನಡೆದಿರುವ ಹಿಂದೂ ನರಮೇಧ ಸೇರ್ಪಡೆ ಆಗಿರುವಂಥದ್ದು ದುರದೃಷ್ಟಕರ. ಏಪ್ರಿಲ್ 22ರಂದು 26 ಮಂದಿ ಅಮೂಲ್ಯ ಜೀವಗಳು ಬಲಿಯಾಗಿರುವ ನಷ್ಟ ಒಂದೆಡೆಯಾದರೆ ಇಡೀ ಕಾಶ್ಮೀರದ ಅರ್ಥವ್ಯವಸ್ಥೆಗೂ ಭಾರೀ ಪೆಟ್ಟು ಬಿದ್ದಿದೆ. ದಾಳಿ ಸಂಭವಿಸಿದ ಕೇವಲ 48 ಗಂಟೆಗಳಲ್ಲಿ ಕಣಿವೆ ರಾಜ್ಯ ಬಣಗುಡ್ತಾ ಇದೆ. ಶ್ರೀನಗರಕ್ಕೆ ಹೋಗುವ ವಿಮಾನಗಳು ಖಾಲಿ ಖಾಲಿಯಾಗಿದೆ. ಇತಿಹಾಸ ಪ್ರಸಿದ್ಧ ದಾಲ್ ಸರೋವರದಲ್ಲಿ ಪ್ರವಾಸಿಗರ ಕಲರವ ಈಗ ಇಲ್ಲ ಆಗಿದೆ.
ಕಳೆದ 35 ವರ್ಷಗಳಲ್ಲೇ ಮೊದಲ ಸಲ ಜಮ್ಮು ಕಾಶ್ಮೀರ ಸಂಪೂರ್ಣ ಸ್ತಬ್ಧ ಆಗಿದೆ. ಪ್ರವಾಸಿಗರಿಗೆ ಊಟೋಪಚಾರ, ವಸತಿ, ಸಾರಿಗೆ ವ್ಯವಸ್ಥೆ ಕಲ್ಪಿಸಿ ಆದಾಯವನ್ನು ಕಂಡುಕೊಂಡಿದ್ದವರಿಗೆ ಈಗ ಚಿಂತೆಯಾಗಿದೆ. ರಾಜ್ಯದಲ್ಲಿ ಭದ್ರತೆಯನ್ನು ಹೆಚ್ಚಿಸಿ ನಾನಾ ಯೋಜನೆಗಳ ಮೂಲಕ ಪ್ರವಾಸೋದ್ಯಮವನ್ನು ಸಾಕಷ್ಟು ಅಭಿವೃದ್ಧಿಪಡಿಸಲಾಗಿತ್ತು. ದಾಳಿಯಾಗುವ ತನಕ ಜಮ್ಮು ಕಾಶ್ಮೀರದ ಆರ್ಥಿಕತೆ ವಿಕಾಸದ ಹಾದಿಯಲ್ಲಿತ್ತು. 2024-25ರ GSDP ಬೆಳವಣಿಗೆ 7.06% ಅಂತ ಅಂದಾಜು ಮಾಡಲಾಗಿತ್ತು. ಇದು ಒಳ್ಳೆ ಬೆಳವಣಿಗೆ. ಅದರ ಮೌಲ್ಯ 2.65 ಲಕ್ಷ ಕೋಟಿ ರೂಪಾಯಿ, 2,65,000 ಕೋಟಿ ರೂಪಾಯಿ. ಇದರಲ್ಲಿ ಪ್ರವಾಸೋದ್ಯಮದ ಪಾಲು 21,200 ಕೋಟಿ ರೂಪಾಯಿಯಷ್ಟು ಮಹತ್ವದ ಪಾತ್ರ ಇತ್ತು. ಜೊತೆಗೆ ನಿರುದ್ಯೋಗದ ಪ್ರಮಾಣ ಇಳಿಕೆ ಆಗ್ತಾ ಇತ್ತು. ಪುರಾಣಗಳ ಪ್ರಕಾರ ಒಂದು ಕಥೆ ಇದೆ. ಮಹಾದೇವ ಅಮರನಾಥಕ್ಕೆ ತೆರಳುವ ಮಾರ್ಗದ ಮಧ್ಯೆ ಪಹಲ್ಗಾಮ್ನಲ್ಲಿ ನಂದಿಯನ್ನು ಬಿಟ್ಟು ಹೋಗ್ತಾನೆ. ಆದ್ದರಿಂದ ಈ ಪ್ರದೇಶವು ಅಮರನಾಥ ಪ್ರಯಾಣದ ಮಹಾದ್ವಾರ ಎಂಬಂಥ ಒಂದು ನಂಬಿಕೆ ಇದೆ. ಧಾರ್ಮಿಕ ಮಹತ್ವವನ್ನು ಹೊಂದಿರುವಂತಹ ಸ್ಥಳ ಇದು. ಪಹಲ್ಗಾಮ್ ಮೂಲಕ ಪ್ರತಿ ವರ್ಷ ಸಾವಿರಾರು ಯಾತ್ರಿಕರು ಅಮರನಾಥ ಗುಹೆಗೆ ತೆರಳಿ ಮಹಾದೇವನ ದರ್ಶನ ಪಡೀತಾರೆ. ಜಮ್ಮು ಕಾಶ್ಮೀರ ರಾಜಧಾನಿ ಶ್ರೀನಗರದಿಂದ ಕೇವಲ 92 ಕಿಲೋಮೀಟರ್ ದೂರದಲ್ಲಿರುವ ಮತ್ತು ರಾಜ್ಯದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ನಡೆದಿರುವ ಭಯೋತ್ಪಾದಕ ದಾಳಿ ಇಡೀ ಜಗತ್ತನ್ನು ದಿಗ್ಭ್ರಮೆಗೊಳಿಸಿದೆ. ಪಹಲ್ಗಾಮ್ನಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಬೈಸರಾನ್ ಕಣಿವೆಯನ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಜನ ಕರೀತಾರೆ. ಸುತ್ತಲೂ ಹಿಮಾಚ್ಛಾದಿತವಂತಹ ಪರ್ವತಗಳು ಮತ್ತು ದೇವದಾರು ವೃಕ್ಷಗಳ ಕಾಡಿನ ಒಂದು ನಯನ ಮನೋಹರ ದೃಶ್ಯ ಅಲ್ಲಿದೆ. ಪಹಲ್ಗಾಮ್ ಪಟ್ಟಣ ದಕ್ಷಿಣ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯಲ್ಲಿದೆ. 2011ರ ಜನಗಣತಿಯ ಪ್ರಕಾರ ಪಹಲ್ಗಾಮ್ನಲ್ಲಿ 81% ಮಂದಿ ಮುಸ್ಲಿಮರು ಇದ್ದರೆ ಹಿಂದೂಗಳು 17%ರಷ್ಟಿದ್ದಾರೆ. ಪಹಲ್ಗಾಮ್ ಉಗ್ರ ದಾಳಿಯೊಂದಿಗೆ ಟೂರಿಸ್ಟ್ ಸೀಸನ್ ಅಂತ್ಯ ಆಗಿದೆ ಅಂತ ಜಮ್ಮು ಕಾಶ್ಮೀರದ ಟ್ರಾವೆಲ್ಸ್ ಏಜೆಂಟರು ಈಗ ಮರುಗ್ತಾ ಇದ್ದಾರೆ. ಈಗಾಗಲೇ ಸಾವಿರಾರು ಮಂದಿ ಕಾಶ್ಮೀರ ಪ್ರವಾಸವನ್ನು ರದ್ದುಪಡಿಸಿದ್ದಾರೆ. ಕರ್ನಾಟಕ ರಾಜ್ಯ ಟ್ರಾವೆಲ್ಸ್ ಮಾಲೀಕರ ಸಂಘದ ಅಧ್ಯಕ್ಷ ಕೆ ರಾಧಾಕೃಷ್ಣ ಹೊಳ್ಳ ಅವರು ನೀಡಿರುವ ಕೆಲವೊಂದು ಅಂಕಿಅಂಶಗಳು ಅಂತ ಮಾಹಿತಿಗಳು ನಮಗೆ ಜಮ್ಮು ಕಾಶ್ಮೀರದ ಪ್ರವಾಸೋದ್ಯಮದ ಒಂದು ವಿಹಂಗಮ ನೋಟವನ್ನು ಕೂಡ ನೀಡುತ್ತೆ. ಜಮ್ಮು ಕಾಶ್ಮೀರಕ್ಕೆ 2024ರಲ್ಲಿ 2 ಕೋಟಿ 35 ಲಕ್ಷ ಪ್ರವಾಸಿಗರು ಭೇಟಿ ನೀಡಿದ್ದಾರೆ. ಬೇಸಿಗೆಯಲ್ಲಿ ಪ್ರತಿದಿನ ಸರಾಸರಿ 50ರಿಂದ 55 ವಿಮಾನಗಳು ಅಲ್ಲಿಗೆ ಹಾರಾಟ ನಡೆಸುತ್ತೆ. ಬೆಂಗಳೂರಿನಿಂದ ದಿಲ್ಲಿ, ಮುಂಬೈ, ಹೈದರಾಬಾದ್ ಮೊದಲಾದ ನಗರಗಳ ಮೂಲಕ ಕಾಶ್ಮೀರಕ್ಕೆ ನಿತ್ಯ 30 ವಿಮಾನಗಳ ವ್ಯವಸ್ಥೆ ಇದೆ. ಅಂದರೆ ಆಲೋಚಿಸಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಬೆಳೆದಿದೆ ಅಂತ. ಇದಕ್ಕೂ ಒಂದು ಕಾರಣ ಕೂಡ ಇದೆ. ಕಳೆದ 3 ವರ್ಷಗಳಲ್ಲಿ ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆ ಆಗಿತ್ತು. 2022ರಲ್ಲಿ 1 ಕೋಟಿ 88 ಲಕ್ಷ ಪ್ರವಾಸಿಗರ ಭೇಟಿ ನಡೆದಿತ್ತು. 2023ರಲ್ಲಿ 2 ಕೋಟಿ 11 ಲಕ್ಷಕ್ಕೂ ಹೆಚ್ಚು ವಿಸಿಟ್ ಆಗಿತ್ತು. 2024ರಲ್ಲಿ 2 ಕೋಟಿ 35 ಲಕ್ಷಕ್ಕೆ ಏರಿಕೆ ಆಗಿತ್ತು.
ವೈಷ್ಣೋದೇವಿ ಮತ್ತು ಅಮರನಾಥ ಕ್ಷೇತ್ರಕ್ಕೆ ತೆರಳುವ ಲಕ್ಷಾಂತರ ಮಂದಿಯೂ ಇದರಲ್ಲಿದ್ದಾರೆ. ಹೀಗಾಗಿ ಪ್ರವಾಸೋದ್ಯಮವು ಜಮ್ಮು ಕಾಶ್ಮೀರದ ಆರ್ಥಿಕತೆಯ ಆಧಾರ ಸ್ತಂಭ ಆಗಿದೆ. ಅದು ಅಲ್ಲಿನ ಜನರಿಗೆ ಜೀವನೋಪಾಯಕ್ಕೆ ಒಂದು ದಾರಿಯಾಗಿದೆ. ಅನೇಕ ಉದ್ಯೋಗಾವಕಾಶಗಳನ್ನು ಕೂಡ ಸೃಷ್ಟಿಸಿದೆ. ಆದರೆ ಈಗ ಪ್ರಯಾಣಿಕರು ಜಮ್ಮು ಕಾಶ್ಮೀರ ಪ್ರಯಾಣಕ್ಕೆ ಬುಕ್ ಮಾಡೋದು ಬಿಡಿ, ಯೋಚಿಸಲು ಕೂಡ ಹಿಂಜರಿತಾರೆ. ದಾಳಿಗೆ ಮೊದಲೇ ಮಾಡಿದ್ದ ಬುಕ್ಕಿಂಗ್ಗಳನ್ನು ಕೂಡ ರದ್ದುಗೊಳಿಸ್ತಾ ಇದ್ದಾರೆ. ನಾನಾ ಆನ್ಲೈನ್ ಟೂರಿಸಂ ವೆಬ್ಪೋರ್ಟ್ನಲ್ಲಿ ಈಗಿನ ಈ ಟ್ರೆಂಡ್ ಕಂಡುಬಂದಿದೆ. ವರದಿಗಳ ಪ್ರಕಾರ 40% ಬುಕ್ಕಿಂಗ್ಗಳು ರದ್ದಾಗಿದೆ. ಇನ್ನೂ ರದ್ದತಿ ಹೆಚ್ಚಾಗುವ ಚಾನ್ಸಸ್ ಕೂಡ ಇದೆ. ಈ ಆಘಾತದಿಂದ ಚೇತರಿಸಲಿಕ್ಕೆ ಕಾಶ್ಮೀರಕ್ಕೆ ಹಲವು ವರ್ಷಗಳು ಬೇಕಾಗಬಹುದು ಅಂತ ಇಂಡಿಯಾ ಟೂರಿಸಂ ಫೋರಂನ ಅಧ್ಯಕ್ಷ ಅಜಿತ್ ಕುಮಾರ್ ಅವರು ಹೇಳ್ತಾರೆ. ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡುವ ಸಂವಿಧಾನದ 370ನೇ ವಿಧಿಯನ್ನು ರದ್ದುಪಡಿಸಿದ ಬಳಿಕ ಕೇಂದ್ರ ಸರ್ಕಾರವು ಮುತುವರ್ಜಿ ವಹಿಸಿ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಅಲ್ಲಿ ಒತ್ತು ಕೊಟ್ಟಿತ್ತು. 2023ರ ಮೇನಲ್ಲಿ ಕೇಂದ್ರ ಸರ್ಕಾರವು G20 ಶೃಂಗಸಭೆಯ ಭಾಗವಾಗಿ ಪ್ರವಾಸೋದ್ಯಮ ಕುರಿತ ಒಂದು ಸಭೆಯನ್ನು ಶ್ರೀನಗರದಲ್ಲಿ ಬಿಗಿ ಭದ್ರತೆಯ ನಡುವೆ ಆಯೋಜಿಸಿತ್ತು. ಕಾಶ್ಮೀರದಲ್ಲಿ ಅಂಥದ್ದೊಂದು ಕಾರ್ಯಕ್ರಮ ಅದೇ ಮೊದಲ ಬಾರಿಗೆ ನಡೆದಿತ್ತು. ಕಣಿವೆ ರಾಜ್ಯದಲ್ಲಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಬರ್ತಾ ಇದೆ, ಮರಳ್ತಾ ಇದೆ ಮತ್ತು ಶಾಂತಿ ನೆಲೆಸಿದೆ ಎಂಬುದನ್ನು ಬಿಂಬಿಸುವುದು ಮತ್ತು ಪ್ರವಾಸೋದ್ಯಮಕ್ಕೆ ಪುಷ್ಟಿ ನೀಡುವ ಒಂದು ಸದುದ್ದೇಶ ಕೇಂದ್ರ ಸರ್ಕಾರಕ್ಕಿತ್ತು. ಇದಾದ ಬಳಿಕ ಕಾಶ್ಮೀರಕ್ಕೆ ವಿದೇಶಿ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಹೆಚ್ಚಳ ಆಗಿತ್ತು. ವಿದೇಶಿ ಪ್ರವಾಸಿಗರೇ ಬಂದು ಹೋಗ್ತಾ ಇರೋದನ್ನು ಕಂಡ ದೇಶೀಯ ಪ್ರವಾಸಿಗರು ಕೂಡ ಉತ್ಸಾಹದಿಂದ ಅಲ್ಲಿಗೆ ಬರಲಿಕ್ಕೆ ಶುರು ಮಾಡಿದರು. ದೂರದ ಸ್ವಿಟ್ಜರ್ಲ್ಯಾಂಡ್ ಯಾಕೆ ಬೇಕು, ಕಾಶ್ಮೀರವೇ ಇದೆಯಲ್ಲವೇ ಎಂಬ ಭಾವನೆ ಗಟ್ಟಿಯಾಗ್ತಾ ಇತ್ತು. 2024ರಲ್ಲಿ 66,000ಕ್ಕೂ ಹೆಚ್ಚು ವಿದೇಶಿಗರು ಭೇಟಿ ಕೊಟ್ಟಿದ್ದರು. ರಾಜ್ಯದ GDPಯಲ್ಲಿ 9%ನಷ್ಟು ಪ್ರವಾಸೋದ್ಯಮದಿಂದಲೇ ಬರ್ತಾ ಇದೆ. ಸದ್ಯಕ್ಕೆ ರಾಜ್ಯಕ್ಕೆ ವಾರ್ಷಿಕ 12,000 ಕೋಟಿ ರೂಪಾಯಿ ಆದಾಯ ಇದರಿಂದ ಸಿಗ್ತಾ ಇದ್ದು, 2030ರ ವೇಳೆಗೆ 30,000 ಕೋಟಿ ರೂಪಾಯಿಗೆ ಏರಿಕೆ ಆಗುವ ನಿರೀಕ್ಷೆ ಕೂಡ ಇತ್ತು. ಆದರೆ ಎಲ್ಲ ಆಶಯಗಳಿಗೆ ಟೆರರಿಸಂ ದೊಡ್ಡ ಧಕ್ಕೆಯಾಗಿದೆ. ಭಯೋತ್ಪಾದಕ ದಾಳಿ ನಡೆದಾಗ ಪ್ರವಾಸೋದ್ಯಮಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಪ್ರವಾಸಿಗರು ಅಪಾಯವನ್ನು ಮೈಗೆತ್ತಿಕೊಳ್ಳಿಕ್ಕೆ ಹೇಗೆ ಬಯಸ್ತಾರೆ? ಸಾಧ್ಯನೇ ಇಲ್ಲ. ಆ ಸ್ಥಳದ ಚಾರಿತ್ರ್ಯಕ್ಕೆ ಕೂಡ ಒಂದು ಮಸಿ ಬಳಿದಂತ ಹಾಗಾಗುತ್ತೆ. ಭಾರಿ ಆರ್ಥಿಕ ನಷ್ಟ ಕೂಡ ಉಂಟಾಗುತ್ತೆ, ಉದ್ಯೋಗಗಳು ಕಡಿಮೆ ಆಗುತ್ತೆ. ಟೂರಿಸಂ ಅಂದರೆ ಕೇವಲ ಒಂದು ಸ್ಥಳಕ್ಕೆ ಭೇಟಿ ನೀಡುವುದಲ್ಲ, ಭಿನ್ನ ಪ್ರದೇಶದಲ್ಲಿ ಮುಕ್ತವಾಗಿ ಸಂಚರಿಸುವಂತಹ ಸ್ವಾತಂತ್ರ್ಯ ಹಾಗೂ ಅಲ್ಲಿನ ಸಂಸ್ಕೃತಿಯನ್ನು ತಿಳಿಯುವಂಥದ್ದು, ಜನಜೀವನದೊಂದಿಗೆ ಬೆರೆತುಕೊಳ್ಳುವಂಥದ್ದು, ಇದೆಲ್ಲ ಅದರ ಭಾಗ ಆಗಿರುತ್ತೆ. ಇದು ಎರಡು ಭಿನ್ನ ಸಂಸ್ಕೃತಿಗಳ ಆತ್ಮೀಯ ಕುಶಲೋಪರಿ ಅಂತಲೂ ಕರಿಬಹುದು. ಟೆರರಿಸಂ ಅಂದ್ರೇನು? ಮತಾಂಧತೆ, ಕ್ರೌರ್ಯ, ಹಿಂಸೆಯ ಅಟ್ಟಹಾಸ. ಅದರ ನೆರಳನ್ನು ಎಸೆಸಲು ಹೇಗೆ ಸಾಧ್ಯ ಅಲ್ವೇ? ಜಮ್ಮು ಕಾಶ್ಮೀರದ ಜನ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದನೆಗೆ ಪ್ರವಾಸೋದ್ಯಮ ಒಂದೇ ಕಾರಣ ಅಲ್ಲದೇ ಇದ್ದರೂ ಜಗತ್ತಿನಾದ್ಯಂತ ಹಲವಾರು ದೇಶಗಳಲ್ಲಿ ಪ್ರಸಿದ್ಧ ಪ್ರವಾಸಿ ತಾಣಗಳು, ಹೈ ಪ್ರೊಫೈಲ್ ನಗರಗಳು ಉಗ್ರರ ಕೆಂಗಣ್ಣಿಗೆ ಗುರಿಯಾಗಿದೆ. ಅದು ಇಂಡೋನೇಷ್ಯಾದ ಬಾಲಿ ಆಗಿರ್ಬೋದು. ಅಲ್ಲಿ 2002ರಲ್ಲಿ ಸಂಭವಿಸಿದಂಥ ಕಾರ್ ಬಾಂಬಿಂಗ್ನಲ್ಲಿ 200ಕ್ಕೂ ಹೆಚ್ಚು ಮಂದಿ ಹತರಾಗಿದ್ದರು. ಬೂಸ್ಟನ್ನಿಂದ ಮುಂಬೈ ತನಕ ನಾನಾ ದೇಶಗಳ ಪ್ರಮುಖ ನಗರಗಳು ಟೆರರಿಸಂಗೆ ಟಾರ್ಗೆಟ್ ಆಗಿತ್ತು. ಹಾಗಂತ ಉಗ್ರರನ್ನ ಮಟ್ಟ ಹಾಕದೆ ಶಾಂತಿ ನೆಲೆಸಲಿಕ್ಕೆ ಸಾಧ್ಯನೂ ಇಲ್ಲ. Kashmir ಕಣಿವೆಯೂ ಅದಕ್ಕೆ ಹೊರತಾಗಿಲ್ಲ. ಎರಡನೇದಾಗಿ, ಪ್ರವಾಸಿಗರಿಗೆ ಈಗ ಕಾಶ್ಮೀರಕ್ಕಿಂತಲೂ ಸೊಗಸಾದ ಹಿಮಾಲಯ ಪರ್ವತ ಶ್ರೇಣಿಗಳನ್ನು, ನಿಸರ್ಗ ಸೌಂದರ್ಯವನ್ನು ಉತ್ತರಾಖಂಡ್, ಹಿಮಾಚಲ ಪ್ರದೇಶದಲ್ಲೂ ಕೂಡ ನಿಶ್ಚಿಂತೆಯಿಂದ ವೀಕ್ಷಿಸಬಹುದು. ಆದ್ದರಿಂದ ಕಣಿವೆ ರಾಜ್ಯವು ಪ್ರವಾಸಿಗರಿಗೆ ಸ್ವರ್ಗ ಆಗಲಿ ಹೊರತು ಟೆರರಿಸಂನಿಂದಾಗಿ ನರಕ ಆಗದಿರಲಿ ಅಂತ ಆಶಿಸೋಣ. ನಮಸ್ಕಾರ ವೀಕ್ಷಕರೇ, ಇಂತಹ ಮತ್ತಷ್ಟು ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.